ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಯೋಗ ಮಾಸ್ಟರ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ತಾವ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿ ಹಾಗೂ ನಿಮ್ಮ ಅಭಿಪ್ರಾಯ ಅನಿಸಿಕೊಂಡು ಬರೆದು ತಿಳಿಸಿ, ಹೆಚ್ಚು ಹೆಚ್ಚು ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ. ಸ್ನೇಹಿತರೆ, ಬಹಳಷ್ಟು ದಿನಗಳ ನಂತರ ನಾವು ವಿಡಿಯೋ ಮಾಡ್ತಾ ಇದ್ದೀವಿ. ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ನಾವು ಗುರುಕುಲ ಕೆಲಸದಲ್ಲಿ ಬ್ಯುಸಿಯಾಗಿದ್ದೇವೆ. ಈಗಾಗಲೇ ಗುರುಕುಲದ ಕೆಲಸ ಮುಗಿಯುವ ಹಂತಕ್ಕೆ ಬರ್ತಾ ಇದೆ. ಇನ್ನೊಂದು ತಿಂಗಳು ಆಗಬಹುದು ಕೆಲಸ. ಎಲ್ಲ ಸಾಧಕರ ಒಂದು ಸಹಕಾರದೊಂದಿಗೆ, ನಮ್ಮ ಸಾಧಕರು ಮತ್ತು ಭಕ್ತರ ಸಹಕಾರದೊಂದಿಗೆ ಕೊನೆಯ ಹಂತಕ್ಕೆ ಬರ್ತಾ ಇದ್ದೇವೆ. ನಿಮ್ಮೆಲ್ಲರಿಗೂ ಅನಂತ ಕೋಟಿ ಧನ್ಯವಾದಗಳನ್ನು ತಿಳಿಸ್ತೀನಿ. ನನ್ನ ಶಿಷ್ಯಂದರಿಗೂ ಭಕ್ತರಿಗೂ ಅನಂತ ಕೋಟಿ ಧನ್ಯವಾದಗಳನ್ನು ತಿಳಿಸ್ತೀನಿ. ಈ ಒಂದು ಲೋಕ ಕಲ್ಯಾಣ ಕೆಲಸಕ್ಕಾಗಿ ನೀವೆಲ್ಲ ಸಹಕಾರ ಮಾಡಿದ್ದೀರಾ, ಸಹಾಯ ಮಾಡಿದ್ದೀರಾ. ಸ್ನೇಹಿತರೆ, ಇವತ್ತು ಯಾರು ಸದ್ಗುರು ಎಂಬ ಪ್ರಶ್ನೆ. ಸದ್ಗುರು ಅಂತ ಹೆಸರಿಟ್ಕೊಂಡವಳು ಸದ್ಗುರುನ, ಅವಧೂತ ಅಂತ ಹೆಸರಿಟ್ಕೊಂಡವರು ಅವಧೂತನ? ಅನೇಕ ಜನರ ಪ್ರಶ್ನೆ ಇದು. ಯಾರು ಸದ್ಗುರು? ಆಮೇಲೆ ಗುರು ಹೇಗಿರ್ತಾನೆ? ಗುರುಗಳನ್ನು ಹುಡುಕೋದು ಹೇಗೆ? ಗುರು ಹೇಗಿರ್ತಾನೆ ಎಂಬ ಪ್ರಶ್ನೆ ಅನೇಕ ಜನಕ್ಕೆ ಇದು ಕಾಡುತ್ತಿರುವಂತಹ ಪ್ರಶ್ನೆ. ಅನೇಕ ಜನ ತಾವೇ ಹಣೆಪಟ್ಟಿ ಹಾಕ್ಕೊಂಬಿಡ್ತಾರೆ, ಹಿಂಗಿದ್ರೆ ಮಾತ್ರ ಗುರು ಅಂತಂದು. ಹೇಗಿದ್ರೆ ದೊಡ್ಡ ಆಶ್ರಮ ಇರಬೇಕು, ದೊಡ್ಡ ಕಾರ್ ಇರಬೇಕು, ಹಿಂದೆ ಮುಂದೆ ಚೀಲಗಳು ಇರಬೇಕು, ಬಟ್ಟೆ ಅಂದ ಚಂದವಾದ ಬಟ್ಟೆ ಹಾಕೊಂಡಿರಬೇಕು, ಪಟಕ ಸುತ್ತಿರಬೇಕು, ಅಥವಾ ಕ್ಯಾಪ್ ಹಾಕಿರಬೇಕು, ಅಥವಾ ಕಾವಿ ಹಾಕಿರಬೇಕು. ಈ ರೀತಿಯಾಗಿ ಹಲವಾರು ಜನ ಸಾಧಕರು ತಾವೇ ಒಂದು ಹಣೆಪಟ್ಟಿಯನ್ನು ಬುಡ್ಕೊಂಬಿಟ್ಟಿರ್ತಾರೆ. ಹೀಗಿದ್ರೆ ಮಾತ್ರ ಗುರು, ಇಲ್ಲ ಅಂದ್ರೆ ಅಲ್ಲ. ಹೀಗಿದ್ರೆ ಮಾತ್ರ ಸದ್ಗುರು, ಇಲ್ಲ ಅಂದ್ರೆ ಸದ್ಗುರು ಅಲ್ಲ. ಹೀಗಿದ್ರೆ ಮಾತ್ರ ಅವಧೂತ, ಇಲ್ಲ ಅಂದ್ರೆ ಅವನು ಅವಧೂತ ಅಲ್ಲ. ಈ ಒಂದು ನಿರ್ಧಾರಕ್ಕೆ ಆಲ್ರೆಡಿ ಅವರು ಬಂದ್ಬಿಟ್ಟಿರ್ತಾರೆ.
ಅಂಥವ್ರನ್ನ ನಾವು ಏನು ಬದಲಾವಣೆ ಮಾಡೋಕ್ಕಾಗೋದಿಲ್ಲ. ಆಲ್ರೆಡಿ ನಿರ್ಣಯಕ್ಕೆ ಬಂದವ್ರನ್ನ ಬದಲಾಯಿಸೋಕ್ಕಾಗೋದಿಲ್ಲ. ಆದರೆ ಇವತ್ತು ನೂರ ನಲವತ್ತು ಕೋಟಿ ಜನಸಂಖ್ಯೆ ಭಾರತದಲ್ಲಿದ್ದರೆ ಅದರಲ್ಲಿ ಅಪರೂಪ ಸಾಧನೆಯ ಮಾರ್ಗಕ್ಕೆ ಬರುವವರ ಸಂಖ್ಯೆ ಅಪರೂಪದಲ್ಲಿ ಅಪರೂಪ ಆಗಿದೆ, ಬಹಳಷ್ಟು ಕಡಿಮೆ ಇದೆ. ಅಂಥವರು ಕೂಡ ಸಾಧನೆ ಮಾಡಬೇಕು ಅಂತ ಮನಸ್ಸಿನಲ್ಲಿ ಇಟ್ಕೊಂಡವರು ಕೂಡ ಒಳ್ಳೆಯ ಗುರುಗಳು ಸಿಗೋದ್ರಲ್ಲಿ, ಹುಡುಕೋದ್ರಲ್ಲಿ ಎಡವಟ್ಟು ಮಾಡ್ಕೊಂತಾರೆ. ಯಾವ ಥರ ಗುರುವಿನ ಹುಡುಕಬೇಕು, ಇಲ್ಲಿ ಸಂದೇಹಗಳು ಉತ್ಪತ್ತಿ ಆಗ್ತವೆ. ಯಾಕಂದರೆ ಅನೇಕ ಜನ ನನಗೆ ಕಾಮೆಂಟ್ ಹಾಕಿದ್ದಾರೆ, ನೀವು ಪುಸ್ತಕ ನೋಡಿ ನೋಡ್ಕೊಂಡು ಹೇಳ್ತೀರಿ, ನೀವು ಸಾಧನೆ ಮಾಡಿಲ್ಲ ಅಂತಂದು ಅನೇಕ ಜನ ನನಗೂ ಕಾಮೆಂಟ್ ಮಾಡಿದ್ದಾರೆ. ಹೌದು, ನಾನು ಕೆಲವೊಂದು ಮುಖ್ಯವಾದ ವಿಚಾರಗಳಿದ್ದಾಗ ಗ್ರಂಥವನ್ನು ತೆಗೆದುಕೊಂಡು ಗ್ರಂಥದಲ್ಲಿ ಏನು ಉಲ್ಲೇಖ ಆಗಿದೆ ಅದನ್ನೇ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಆದರೆ ಅನೇಕ ಜನ ದೊಡ್ಡ ದೊಡ್ಡ ಗುರುಗಳು ಅನ್ಸ್ಕೊಂಡವರು ಪುಸ್ತಕ ಮುಟ್ಟೋದಿಲ್ಲ, ಪುಸ್ತಕ ಮುಂದೆ ಇಟ್ಕೊಂಡಿರೋದಿಲ್ಲ, ಹಾಗೆ ಹೇಳ್ತಾರೆ. ಅವರು ನಿಜವಾದ ಸಾಧಕರು ಎಂಬ ಅಭಿಪ್ರಾಯಕ್ಕೆ ಬಂದ್ಬಿಡ್ತಾರೆ. ಸಾಧಕರೇ, ಇದು ತಪ್ಪು. ಯಾಕಂದರೆ ನಾನು ಪುಸ್ತಕವನ್ನು ಮುಂದೆ ಇಟ್ಕೊಂಡು ಹೇಳ್ತೀನಿ ಅಷ್ಟೇ, ಆದರೆ ಅವರು ಯಾವ ಸಾಧನೆಯೂ ಮಾಡಲಾರ್ದೆ ಗ್ರಂಥಗಳನ್ನೆಲ್ಲ ಅರೆದು ಕುಡಿದು ಬಿಟ್ಟು ಚೆನ್ನಾಗಿ ಕಂಠಪಾಠ ಮಾಡಿಬಿಟ್ಟು ನಿಮ್ಮ ಮುಂದೆ ಬಂದು ಹೇಳ್ತಾರೆ. ಯಾವ ಸಾಧನೆಯೂ ಅವ್ರದ್ದು ಆಗಿರೋದಿಲ್ಲ, ಯಾವ ಅನುಭವನೂ ನಿಮ್ಗೆ ಆಗಿರೋದಿಲ್ಲ. ಆದರೆ ಗ್ರಂಥದಲ್ಲಿರುವುದನ್ನು ಚೆನ್ನಾಗಿ ಕಂಠಪಾಠ ಮಾಡಿಬಿಟ್ಟು ಹೀಗೆ ಪ್ರತ್ಯಕ್ಷ ಅನುಭವ ಆಗಿದೆ ಅನ್ನೋ ರೀತಿಯಲ್ಲಿ ನಿಮ್ಮನ್ನು ಮರಳು ಮಾಡಿಬಿಡ್ತಾರೆ. ಆ ಒಂದು ಮರಳು, ಆ ಚಂದಕ್ಕೆ ನೀವೆಲ್ಲ ಮರಳಾಗಿಬಿಡ್ತೀರ. ಯಾವಾಗ ಸದ್ಗುರು ಯಾರು, ನಿಜವಾದ ಸಾಧಕ ಯಾರು ಅಂತ ನಿಮಗೆ ಗೊತ್ತಾಗಬೇಕು, ನಿಜವಾದ ಗುರು ಯಾರು ಅಂತ ಗೊತ್ತಾಗಬೇಕಂದ್ರೆ ಆ ಗುರುವಿನ ಶಿಷ್ಯರನ್ನು ನೋಡಿದಾಗ ಗುರು ಎಂಥವನು ಅಂತ ಗೊತ್ತಾಗುತ್ತೆ. ಒಂದನೇದು, ಆತ ನಿರ್ಮಾಣ ಮಾಡಿರುವಂಥ ಶಿಷ್ಯಂದ್ರನ್ನು ನೋಡಿದಾಗ ಗುರುವಿನ ಬೆಲೆ ಏನಂತ ಗೊತ್ತಾಗುತ್ತೆ. ಯಾಕಂದ್ರೆ ವಿವೇಕಾನಂದರನ್ನು ನೋಡಿದಾಗ ರಾಮಕೃಷ್ಣ ಪರಮಹಂಸರು ಎಂಥವ್ರು ಅಂತ ಗೊತ್ತಾಗುತ್ತೆ. ಹಾಗೆ ಶಿಷ್ಯರನ್ನು ನೋಡಿದಾಗ ಗುರು ಎಂಥವನು ಅಂತ ಗೊತ್ತಾಗುತ್ತೆ. ಗುರುವಿನ ಗುರುವನ್ನ ಜಗತ್ತಿಗೆ ಪರಿಚಯ ಮಾಡಿಕೊಡುವಂಥವನೇ ಶಿಷ್ಯ. ರಾಮಕೃಷ್ಣ ಪರಮಹಂಸರನ್ನ ಜಗತ್ತಿಗೆ ಪರಿಚಯ ಮಾಡಿಕೊಟ್ಟಿದ್ದು ವಿವೇಕಾನಂದರು. ರಾಮಕೃಷ್ಣ ಪರಮಹಂಸರನ್ನ ಜಗತ್ತಿಗೆ ಪರಿಚಯ ಮಾಡಿಕೊಟ್ರು ವಿವೇಕಾನಂದರು. ಆದರೆ ವಿವೇಕಾನಂದರು ಆ ಮಟ್ಟಕ್ಕೆ ಹೋಗ್ಬೇಕಾದ ಕಾರಣ ಯಾರು? ಗುರುವಿನ ಆಶೀರ್ವಾದ, ಗುರುವಿನ ಕೃಪೆ. ಗುರುವಿನ ಕೃಪೆನೇ ಬಹಳ ಮುಖ್ಯ ಆಗಿರುತ್ತೆ ಅಲ್ಲಿ. ಗುರು ಕೃಪೆಯಿಂದನೇ ಶಿಷ್ಯ ಬೆಳೆಯುವಂಥದ್ದು.
ಆದರೆ ಇವತ್ತು ಯಾಕೆ ಈ ಸಂದಿಗ್ಧ ಪರಿಸ್ಥಿತಿ ನಮಗೆಲ್ಲ ಎದುರಾಗಿದೆ? ಒಬ್ಬ ಗುರುವಿನ ಹುಡುಕೋದ್ರಲ್ಲಿ, ಸದ್ಗುರುವಿನ ಹುಡುಕೋದ್ರಲ್ಲಿ ಯಾಕೆ ನಾವು ಎಡವುತ್ತಾ ಇದ್ದೀವಿ? ನೀವಷ್ಟೇ ಅಲ್ಲ, ನಾನು ಕೂಡ ಎಡವಿದ್ದೇನೆ ಒಂದು ಕಾಲದಲ್ಲಿ. ಗುರುವಿಗೋಸ್ಕರ ಎಷ್ಟೋ ವರ್ಷಗಳು ಹುಡುಕಿದ್ದೀನಿ ನಾನು, ಒಳ್ಳೆಯ ಗುರು ಬೇಕು, ಒಳ್ಳೆಯ ಗುರು ಬೇಕು ಅಂತಂದು. ಆದ್ರೆ ನಮ್ಗೆ ಇಲ್ಲಿ ನಾನು ಅನ್ಕೊಂಡಂಥ ಗುರು ಎಲ್ಲಿ ಸಿಗಲೇ ಇಲ್ಲ. ಎಷ್ಟೋ ಜನ ಹುಡುಕ್ತಾನೂ ಇದ್ದಾರೆ, ಈಗಲೂ ಕೂಡ ಎಷ್ಟೋ ಜನ ಹುಡುಕ್ತಾ ಇರ್ತಾರೆ, ಯಾರು ನಂಬಬೇಕು ಯಾರು ನಂಬಾಡು. ಈ ಪ್ರಶ್ನೆ ಯಾಕೆ ಬಂದ್ಬಿಡುತ್ತಂದ್ರೆ, ಈ ಪ್ರಶ್ನೆ ಬರೋದಕ್ಕೆ ಮೂಲ ಕಾರಣ ಏನಂದ್ರೆ ಮಿಕಲ ಶಿಕ್ಷಣ. ಯಾಕಂದ್ರೆ ಸಾವಿರಾರು ವರ್ಷಗಳಿಂದ ಸಾವಿರಾರು ವರ್ಷಗಳಿಂದ ಆಧ್ಯಾತ್ಮದಲ್ಲಿದ್ದಂತಹ ಈ ಭಾರತ, ಈ ದೇಶದಲ್ಲಿ ಕಸ ಹೊಡೆಯುವನು, ವ್ಯವಸಾಯ ಮಾಡೋನು, ವ್ಯಾಪಾರ ಮಾಡೋನು, ಕೂಲಿ ಮಾಡೋನು, ಮನೆ ಕೆಲಸ ಮಾಡೋನು, ಪ್ರತಿಯೊಬ್ಬರಿಗೂ ಧರ್ಮ ಅಂದ್ರೆ ಏನಂತ ಗೊತ್ತಿತ್ತು ಈ ದೇಶದಲ್ಲಿ. ಭಾರತ ದೇಶದಲ್ಲಿ ಪ್ರತಿಯೊಬ್ಬನಿಗೂ ಕೂಡ ಧರ್ಮ ಅಂದ್ರೆ ಏನು ಅಂತ ಪ್ರತಿಯೊಬ್ಬನಿಗೂ ಗೊತ್ತಿತ್ತು. ಆವಾಗ ಈ ಜಗದ್ಗುರುಗಳ ಅವಶ್ಯಕತೆ ಅವಾಗ ಇರಲಿಲ್ಲ. ಇವತ್ತೇನೋ ಬೀದಿಗೊಬ್ರು ಬಿಸ್ನೆಸ್ ಮಾಡಕ್ಕೆ ಗುರುಗಳು ಉಟ್ಕೊಂಡಿದ್ದಾರಲ್ವಾ, ಅಂತ ಗುರುಗಳ ಅವಶ್ಯಕತೆ ಅವತ್ತಿರಲಿಲ್ಲ. ಯಾಕಂದ್ರೆ ಹಾಗೆ ಗುರುಕುಲ ಪದ್ಧತಿಗಳಿದ್ವು. ಗುರುಕುಲ ಪದ್ಧತಿಗಳಿದ್ದಾಗ ಪ್ರತಿಯೊಬ್ಬರಿಗೂ ಬ್ರಹ್ಮಜ್ಞಾನ ಅಂದ್ರೆ ಏನಂತ ಪ್ರತಿಯೊಬ್ಬರಿಗೂ ಗೊತ್ತಿತ್ತು. ಅದೇ ಜೀವನವಾಗಿತ್ತು. ವಿಜ್ಞಾನ ಬೇರೆ, ಗಣಿತ ಬೇರೆ, ಸಮಾಜ ಬೇರೆ, ಹಾಗೆ ಇರಲಿಲ್ಲ ಹಿಂದಿನ ಕಾಲದಲ್ಲಿ. ಅಧ್ಯಾತ್ಮ ಎಂಬುದೇ ವಿಜ್ಞಾನ. ಅಧ್ಯಾತ್ಮದ ಮೂಲಕನೇ ಎಲ್ಲರೂ ಹೋಗಿರೋದು. ಅಧ್ಯಾತ್ಮದಿಂದನೇ ಸಮಾಜ, ಆಧ್ಯಾತ್ಮದಿಂದನೇ ತಂತ್ರಜ್ಞಾನ, ಆಧ್ಯಾತ್ಮದಿಂದನೇ ಸೈನ್ಸು, ಆಧ್ಯಾತ್ಮದಿಂದನೇ ಕೃಷಿ ಚಟುವಟಿಕೆ, ಆಧ್ಯಾತ್ಮದಿಂದನೇ ಎಲ್ಲ ಆಗಿದೆ. ಪ್ರತಿಯೊಂದು ಕೂಡ ಆಧ್ಯಾತ್ಮದಿಂದ ಆಗಿದೆ. ಈ ಆಯುರ್ವೇದಿಕ್ ಆಗಿರ್ಬೋದು, ಪ್ರತಿಯೊಂದು ಬುನಾದಿ ಆಧ್ಯಾತ್ಮ, ಆಧ್ಯಾತ್ಮದಿಂದನೇ ಇದೆಲ್ಲ ಬಂದಿರುವಂಥದ್ದು. ಇವತ್ತು ನಮ್ಮನ್ನೆಲ್ಲ ಮೂಢನಂಬಿಕೆ, ಮೂಢಾಚಾರ, ಅಧ್ಯಾತ್ಮ ಅಂದ್ರೆ ಇದು ಮುದುಕರು ಮಾಡುವಂಥದ್ದು, ಕೆಲ್ಸಕ್ಕೆ ಬಾರದ್ದು ಅಂತಂದು ತಲೆ ತುಂಬಿದ್ದಾರೆ ಅನ್ಯ ಕೋಮಿನವರು. ನಾವು ಅದನ್ನೇ ತಲೆಗೆ ಇಟ್ಕೊಂಡು ಕುಂದ್ಕೊಂಡಿದ್ದೇವೆ. ಅದರಿಂದ ಹೊರಗಡೆ ಬರಕ್ಕೆ ಪ್ರಯತ್ನ ಮಾಡಬೇಕು. ಅದರಿಂದ ಹೊರಗಡೆ ಬಂದಾಗ ಮಾತ್ರ ಸತ್ಯ ಏನು ಅಂತ ಅರ್ಥ ಆಗಕ್ಕೆ ಸಾಧ್ಯ ಇದೆ. ಅದಕ್ಕೆ ಸದ್ಗುರುವಿನನ್ನ ಹುಡುಕ್ಬೇಕಂದ್ರೆ ಸದ್ಗುರುನನ್ನು ಹುಡುಕ್ಬೇಕಂದ್ರೆ ಅವರ ಶಿಷ್ಯರನ್ನ ಮೊದಲು ನೋಡಬೇಕು. ತದನಂತರ ಆ ಗುರುವಿನ ಹತ್ರ ಒಂದ್ ದಿವಸ ಎರಡು ದಿವಸ ಇರಬೇಕು, ಅಥವಾ ಆಗಾಗ ಹೋಗಿ ಬರ್ತಾ ಇರಬೇಕು. ಆಗ ನಿಮಗೆ ಆ ಗುರು ಎಂತವನು ಅಂತಂದು ಸ್ವಲ್ಪ ಗೊತ್ತಾಗತ್ತೆ. ಗುರುವನ್ನ ಪರಿಪೂರ್ಣವಾಗಿ ಅರ್ಥ ಮಾಡ್ಕೊಳಕ್ ಆಗೋದಿಲ್ಲ. ಗುರುವನ್ನ ನೀವು ಎಷ್ಟು ವರ್ಷ ಇದ್ರೂ ಕೂಡ ಪರಿಪೂರ್ಣವಾಗಿ ಒಬ್ಬ ಸದ್ಗುರುವಿನ ಅರ್ಥ ಮಾಡ್ಕೊಳಕ್ ಆಗೋದಿಲ್ಲ. ಆದ್ರೆ ಸ್ವಲ್ಪ ಗೊತ್ತಾಗುತ್ತೆ, ಹೌದಪ್ಪ ಇವರು ಸರಿಯಾದ ಮಾರ್ಗದಲ್ಲಿ ಇದ್ದಾರೆ ಅಂತಂದು. ಅನೇಕ ಜನ ನಮಗೂ ಕೂಡ ನೀವು ಫೀಸ್ ತಗೊಂತ ಇದ್ದೀರಾ, ನೀವು ಬಿಸ್ನೆಸ್ ಮಾಡ್ತಾ ಇದ್ದೀರಾ ಅಂತ ನಮ್ಮನ್ನು ಅನೇಕ ಜನ ಕೇಳಿದ್ದಾರೆ. ನೋಡಿ, ನಾನು ಫೀಸ್ ತಗೊಂತ ಇದ್ದೀನಿ, ದೀಕ್ಷೆ ಕೊಡಬೇಕಾದ್ರೆ ನಾನು ಫೀಸ್ ತಗೊತಾ ಇದ್ದೀನಿ. ಅದರ ಪ್ರತಿಫಲವಾಗಿ ಇವತ್ತು ನಾನು ಗುರುಕುಲ ನಿನ್ನ ಮುಂದಿಟ್ಟಿದ್ದೀನಿ. ಸಾಧಕರು ಕೊಟ್ಟಂತಹ ಸ್ವಲ್ಪ ಹನಿ ಹನಿ ಕೂಡಿದ್ರೆ ಹಳ್ಳ, ತೆನಿ ತೆನಿ ಕೂಡಿದ್ರೆ ರಾಶಿ ಅನ್ನೋ ಹಾಗೆ ಶಿಷ್ಯರು ಕೊಟ್ಟಂತಹ ಸ್ವಲ್ಪ ಅಲ್ಪ ಕಾಣಿಕೆಯಲ್ಲಿ ಇವತ್ತೊಂದು ನಾವು ಸೈಟ್ ತಗೊಂಡಿದ್ದೀವಿ. ಆ ಸೈಟಲ್ಲಿ ಇವತ್ತು ಗುರುಕುಲ ನಿರ್ಮಾಣ ಮಾಡ್ತಾ ಇದ್ವಿ. ಯಾರಿಗಾಗಿ? ಲೋಕದ ಹಿತಕ್ಕಾಗಿ. ನಿಮ್ಮಂಥ ಸಾವಿರಾರು ಜನ, ಹತ್ತಾರು ಜನ ಬಂದು ದೀಕ್ಷೆ ತಗೊಂಡು ಹೋಗಬೇಕು, ಸಕ್ಸಸ್ ಆಗಬೇಕು, ಜೀವನದಲ್ಲಿ ಸಕ್ಸಸ್ ಆಗಬೇಕು, ಆಧ್ಯಾತ್ಮ ಜೀವನ ಮೈಗೂಡಿಸಬೇಕು, ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ ಅಂತ ಇದೆಲ್ಲ ಮಾಡ್ತಾ ಇದ್ದೀವಿ. ಇವತ್ತು ನಾವು ಈ ಮಾರ್ಗದಲ್ಲಿ ಬಂದೀವಿ ಅಂದರೆ ನಾವಾಗೆ ಬಂದಿರೋದಲ್ಲ, ಬಲವಂತದಿಂದ ಬಂದಿರುವಂಥದ್ದು. ಆಧ್ಯಾತ್ಮ ಸಾಧನೆ ಮಾಡಿದವನಿಗೆ ಇದರ ಅವಶ್ಯಕತೆ ಇರೋದಿಲ್ಲ. ಬೇರೆಯವರ ಕಲ್ಯಾಣ ಮಾಡಬೇಕು, ಬೇರೆಯವ್ರ ಉದ್ಧಾರ ಮಾಡಬೇಕು, ಅದರ ಅವಶ್ಯಕತೆ ಇರೋದಿಲ್ಲ. ತನ್ನ ಉದ್ಧಾರ ಆದ್ರೆ ಆಯಿತು. ಅನೇಕ ಜನ, ಎಷ್ಟೋ ಜನ ಸಾಧಕರು, ಬ್ರಹ್ಮಜ್ಞಾನಿಗಳು ಭೂಮಿ ಮೇಲೆ ಇಲ್ಲ ಅನ್ಕೊಂಡ್ರೆ ಸಾವಿರಾರು ಜನ ಇದ್ದಾರೆ. ಆದರೆ ಅವರು ತಮ್ಮ ಇರುವಿಕೆಯನ್ನ ಮರೆಮಾಚಿಕೊಂಡಿದ್ದಾರೆ. ಯಾಕೆಂದ್ರೆ ಅವ್ರಿಗೆ ಇಷ್ಟ ಇಲ್ಲ ಹೊರಗಡೆ ಬರೋಕೆ. ನಾನು ಸಾಧಕ ಅಂತ ಹೇಳ್ಕೊಳಕ್ಕೂ ಇಷ್ಟ ಇಲ್ಲ, ಆಧ್ಯಾತ್ಮ ಬಗ್ಗೆ ಹೇಳೋಕ್ಕೂ ಅವ್ರಿಗೆ ಇಷ್ಟ ಇಲ್ಲ. ತಮ್ಮ ತಾಮ್ ಸಾಧನೆ ಆಯಿತು, ತಾವಾಯಿತು. ಹೇಗಿರ್ತಾರೆ ಸಮಾಜದಲ್ಲಿ? ಪ್ಯಾಂಟು ಹಂಗೆ ಹಾಕೊಂಡು ಇರ್ತಾರೆ, ಲುಂಗಿ ಪ್ಯಾಂಟಿನ ಮೇಲೂ ಇರ್ತಾರೆ, ಅಥವಾ ದಿಗಂಬರರಾಗಿಯೂ ಇರ್ತಾರೆ. ಹೇಗೆ ಬೇಕಾದ್ರೂ ಇರ್ಬೋದು. ಗುರು ಆದವನು, ನಿಜವಾದ ಆಧ್ಯಾತ್ಮಿಕ ಸಾಧನ ಸಾಧಕನಾದವನು ಹೇಗೆ ಬೇಕಾದ್ರೂ ಇರುವಲ್ಲ, ಅವನಿಷ್ಟ ಅದು. ಅವನು ತೋಚಿದಂಗೆ ಅವನು ಇರ್ತಾನೆ. ಪ್ಯಾಂಟ್ ಶರ್ಟ್ ಮೇಲಾದ್ರೂ ಇರ್ತಾನೆ, ಅಥವಾ ಪಂಚೆ ಮೇಲಾದ್ರೂ ಇರ್ತಾನೆ, ಅಥವಾ ಬರೆ ಮೇಲಾದ್ರೂ ಇರ್ತಾನೆ. ನಾವು ನೋಡ್ಬೇಕಾಗಿರೋದು ಅವನ ಸಾಧನೆ. ಸಾಧಕರು ಮೊದಲು ತಿಳ್ಕೋಬೇಕು. ಗುರು ಹುಡ್ಕೊಂಡು ಹೋಗುವಂಥವ್ರು ಅವನ ಸಾಧನೆ ಹೇಗಿದೆ, ಸಾಧನೆಯ ತುತ್ತ ತುದಿ ಅಂತವನು ತಲುಪಿದಾನ ಇಲ್ವಾ, ಬ್ರಹ್ಮಜ್ಞಾನ ತಿಳ್ಕೊಂಡಿದ್ದಾನೆ ಇಲ್ವಾ, ಸಮಾಧಿ ಎಂಜಾಯ್ ಮಾಡಿದಾನ ಇಲ್ವಾ, ಇದನ್ನ ಸಾಧಕರು ಗಮನಿಸಬೇಕಾಗಿದೆ. ಇದನ್ನ ಸಾಧಕರು ನೋಡ್ಬೇಕು. ಅವನ ಕಾರ್ ನೋಡೋದು, ಅವನ ಮಠ ನೋಡೋದು, ಅವ ಅವನ ವೈಭವ ನೋಡೋದು, ಅವನ ಡ್ರೆಸ್ ನೋಡೋದು, ಎಷ್ಟು ಶ್ರೀಮಂತ ಇದ್ದಾನಂತ ನೋಡೋದು, ಎಂಥ ವಾಕ್ಚಾತುರ್ಯ ಇದೆ ಅಂತ ನೋಡೋದು. ಎಲ್ಲರೂ ಕಂಠಪಟ, ಐದನೇ ಕ್ಲಾಸಿನ ಮಕ್ಕಳು ಕೂಡ ಕಂಠಪಟ ಹಾಕಿ ಹೇಳಬಲ್ರು, ಗಿಳಿ ಕಂಠಪಟ ತರ ಎಲ್ಲರೂ ಹೇಳಬಲ್ರು. ಇದನ್ನ ಸರಿಯಾಗಿ ತಿಳ್ಕೋಬೇಕು. ಯಾಕಂದ್ರೆ ಇಂಥವ್ರು ಬಹಳ ಜನ ಇದ್ದಾರೆ. ಪುಸ್ತಕಗಳನ್ನ ಅರ್ದು ಕುಡಿದು ಬಿಟ್ಟು ಎಕ್ಸ್ಪ್ಲೇನ್ ಮಾಡಿ ಹೇಳುವಂಥವ್ರು ಬಹಳ ಜನ ಇದ್ದಾರೆ. ಆದ್ರೆ ನೀವು ಸಾಧನೆ ಮಾಡಬೇಕು ಅಂದ್ರೆ ಸಾಧಕನ ಹತ್ರನೇ ಹೋಗ್ಬೇಕು. ಜ್ಞಾನವನ್ನು ತಿಳ್ಕೊಂತೀನಿ ಅಂದ್ರೆ ಅಂಥವ್ರ ಹತ್ರ ತಿಳ್ಕೋಬೋದು, ತಪ್ಪೇನಿಲ್ಲ. ಅವ್ರು ಹೇಳೋದ್ರಲ್ಲಿ ಏನು ತಪ್ಪೇನಿಲ್ಲ, ನೀವು ಕೇಳೋದ್ರಲ್ಲಿ ತಪ್ಪಿಲ್ಲ. ಆದ್ರೆ ನಾನು ಸಾಧನೆ ಮಾಡಬೇಕು, ಈ ಜನನ ಮರಣಗಳಿಂದ ಬಿಡುಗಡೆಗೆ ಆಗಬೇಕು, ನಾನು ಒಬ್ಬ ಸಾಧಕನಾಗಬೇಕು, ಮುಕ್ತಿ ಪಡ್ಕೋಬೇಕು ಅಂದಾಗ ನೀವು ಸದ್ಗುರುನನ್ನೇ ಹುಡುಕ್ಬೇಕು.
ಯಾರಪ್ಪ ಸದ್ಗುರು ಅಂದ್ರೆ ಸದ್ಗುರು ಅಂತ ಹೆಸರು ಇಟ್ಕೊಂಡಿರಲ್ಲ ಅವ್ರು ಸದ್ಗುರು ಅಂತ ನೀವು ಕೇಳ್ಬೋದು. ಸದ್ಗುರು ಅಂತ ಹೆಸರು ಇಟ್ಕೊಂಡ ತಕ್ಷಣ ಸದ್ಗುರು ಆಗೋದಿಲ್ಲ. ಅವಧೂತ ಅಂತ ಹೆಸರು ಇಟ್ಕೊಂಡ ತಕ್ಷಣ ಅವಧೂತ ಆಗೋದಿಲ್ಲ. ಸಾಧಕ ಹೇಗ್ ಬೇಕಾದ್ರೂ ಇರಬಲ್ಲ, ನಿಮ್ ಬಗಲಲ್ಲೇ ಇರಬಲ್ಲ. ಹುಡುಕ್ಬೇಕು, ಹುಡುಕುವ ಪ್ರಯತ್ನವನ್ನ ನೀವು ಮಾಡಬೇಕು. ನಮ್ಮ ಹತ್ರೇ ಬನ್ನಿ ಅಂತ ನಾವೇನು ಹೇಳೋದಿಲ್ಲ, ಆದ್ರೆ ಹುಡುಕಿ, ನಿಜವಾದ ಸಾಧಕನನ್ನ ಹುಡುಕಿ, ನಿಜವಾದ ಸಾಧಕನನ್ನ ಹುಡುಕಿ ಆತ್ಮಜ್ಞಾನವನ್ನು ಪಡೆಯೋಕೆ ಪ್ರಯತ್ನ ಮಾಡಬೇಕು. ಇವಷ್ಟು ಇವತ್ತೆಲ್ಲ ಇಷ್ಟೆಲ್ಲ ಗೊಂದಲಕ್ಕೆ ಕಾರಣ ಆಗಿರೋದು ಈ ಮೆಕಾಲೆ ಶಿಕ್ಷಣ. ಈ ದೇಶದಲ್ಲಿ ಗುರುಕುಲ ಶಿಕ್ಷಣ ಇಲ್ಲದೆ ಇರುವಂಥದ್ದು ಇದಕ್ಕೆಲ್ಲ ಗೊಂದಲಕ್ಕೆ ಕಾರಣ ಆಗಿಬಿಟ್ಟಿದೆ. ಯಾಕೆಂದ್ರೆ ಸಂಸ್ಕಾರವಂತ ತಂದೆ ತಾಯಿಗಳಿದ್ರೆ ಸಂಸ್ಕಾರವಂತ ಮಕ್ಕಳು ಹುಡ್ತಾರೆ. ಒಳ್ಳೆ ಸಂಸ್ಕಾರವಂತ ತಂದೆ ತಾಯಿಗಳಿಗೆ ಒಳ್ಳೆ ಸಂಸ್ಕಾರವಂತ ಮಕ್ಕಳು ಹುಟ್ಟುತ್ತಾರೆ. ಹುಲಿ ಹೊಟ್ಟೆಯಲ್ಲಿ ಹುಲಿಯೇ ಹುಟ್ಟುತ್ತೆ, ಸಿಂಹದ ಹೊಟ್ಟೆಯಲ್ಲಿ ಸಿಂಹವೇ ಹುಟ್ಟುತ್ತೆ. ಹಾಗೆ ಇವತ್ತು ಸಮಾಜ ಕೆಟ್ಟೋಗ್ತಾ ಇದೆ. ಸತಿಪತಿಗಳು ಇವತ್ತು ಕುಟುಂಬದ ವ್ಯವಸ್ಥೆ ಹಾಳಾಗಿ ಹೋಗ್ತಾ ಇದೆ. ಇನ್ನು ಉತ್ತಮ ಸಂತಾನ ಭೂಮಿಗೆ ಬಾ ಅಂದ್ರೆ ಎಲ್ಲಿಂದ ಬರುತ್ತೆ ಹೇಳಿ? ಹೀಗಾಗಿದೆ ಇವತ್ತಿನ ವ್ಯವಸ್ಥೆ. ಅದಕ್ಕಾಗಿ ಆಧ್ಯಾತ್ಮಿಕ ಸಾಧನೆ ಬರುವಂಥವ್ರ ಸಂಖ್ಯೆ ಕೂಡ ಕಡಿಮೆ ಇದೆ. ಆದರೆ ಆಡಂಬರಕ್ಕೆ ಮನಸೋತು ಹೋಗುವಂಥವ್ರು, ಊಟದ ರುಚಿಗೆ ಹೋಗುವಂಥವ್ರು, ಆಮೇಲೆ ಸ್ಪೆಷಾಲಿಟೀಸ್ಗೆ ಹೋಗುವಂಥವ್ರು, ಆ ಶ್ರೀಮಂತಿಕೆಯಿಂದ ಹೋಗುವಂಥವ್ರು, ಅಧ್ಯಾತ್ಮದಲ್ಲಿ ಶ್ರೀಮಂತಿಕೆಯಿಂದ ಹೋಗುವಂಥವ್ರು, ಆಕರ್ಷಕರಾಗಿ ಹೋಗುವಂಥವ್ರು ಸಂಖ್ಯೆ ಬಹಳ ಇದೆ. ಆ ಗುರು ಹೇಗಿರ್ತಾನೆ ಆ ಗುರು ತಕ್ಕಂಗೆ ಶಿಷ್ಯರು ಹಾಗೇ ಇರ್ತಾರೆ. ಅವರು ಇದೇ ಅಧ್ಯಾತ್ಮ ಅಂತ ಭಾವಿಸಿರ್ತಾರೆ. ಆದರೆ ಅದು ನಿಜವಾದ ಅಧ್ಯಾತ್ಮ ಆಗಿರೋದಿಲ್ಲ. ನಿಜವಾದ ಅಧ್ಯಾತ್ಮ ಅದು ಬೇರೆನೇ ಇರುತ್ತೆ, ನಾವು ಅನ್ಕೊಂಡಾಗೆ ಅದು ಇರೋದಿಲ್ಲ. ಆದರೆ ನಿಜವಾದ ಅಧ್ಯಾತ್ಮ ಯಾವಾಗಲೂ ಹೇಗಿರುತ್ತೆ ಅಂದರೆ ಅದು ತುಂಬ ಸರಳವಾಗಿರುತ್ತೆ, ಕಬ್ಬಿಣದ ಕಡಲೆಯಾಗಿರೋದಿಲ್ಲ, ತುಂಬ ತುಂಬ ಸರಳ ಸರಳವಾಗಿರುತ್ತೆ. ಸರಳವಾಗಿ ಮುಕ್ತಿಯ ಮಾರ್ಗಕ್ಕೆ ಹೋಗ್ಬೋದು. ಸಾಧನೆಯ ಸಂದರ್ಭದಲ್ಲಿ ಕಷ್ಟಪಡ್ಬೋದು, ಆದರೆ ತದನಂತರ ಅದು ಸುಲಭನೇ ಆಗಿರುತ್ತೆ. ಆದರೆ ಸದ್ಗುರು ದೊರೆತಾಗ, ಒಬ್ಬ ಆಧ್ಯಾತ್ಮ ಸಾಧನೆ ಮಾಡಿದಂಥ ಗುರು ದೊರಕಿದಾಗ ನಿಮಗೆ ಅದು ಸುಲಭವಾಗತ್ತೆ. ಬ್ರಹ್ಮವಿದ್ಯೆ ಎಂಬುದು, ಬ್ರಹ್ಮಜ್ಞಾನ ಎಂಬುದು. ನಾನು ಇವತ್ತು ಸಾಧಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೇನೆ ಅಂದರೆ, ಮೋಸ ಹೋಗಬೇಡಿ. ಯಾರೋ ಬಿಲ್ಡಪ್ ಕೊಟ್ಕೊಂಡು ಏನೋ ವೇಷ ಹಾಕ್ಕೊಂಡು ಕುಂತ್ಕೊಂಡು ಗ ಪುಸ್ತಕದಲ್ಲಿರೋದನ್ನು ಕಂಠಪಟ್ಟಿಗಳು ಹೇಳ್ಬಿಟ್ರು ಅಟ್ರಾಕ್ಷನ್ ಆಗಿಬಿಟ್ಟು ಹೋಗಿ ಕುಣಿಗೆ ಬೀಳಬೇಡಿ ಅಂತ ಹೇಳ್ತೀವಿ. ಅದನ್ನು ಹೇಳಕ್ಕೆ ಇಷ್ಟಪಡ್ತೀವಿ. ಅನೇಕ ಜನ ನೀವು ಪುಸ್ತಕ ನೋಡ್ಕೊಂಡು ಹೇಳ್ತಾರೆ, ನೋಡಿ ಯಾರು ನಿಜವಾದ ಬ್ರಹ್ಮಜ್ಞಾನಿ ಇರ್ತಾನಲ್ವಾ ಅವನು ಶಾಸ್ತ್ರ ಗ್ರಂಥಗಳನ್ನು ಇಟ್ಕೊಂಡೇ ಹೇಳಬೇಕು.
ನಿಜವಾದ ಬ್ರಹ್ಮಜ್ಞಾನಿಯಾದವನು ಶಾಸ್ತ್ರ ಗ್ರಂಥಗಳಿಗೆ ವಿರುದ್ಧವಾಗಿ ಹೇಳೋಗಿಲ್ಲ. ಶಾಸ್ತ್ರ ಗ್ರಂಥಗಳ ಅದರಲ್ಲಿ ಏನಿದೆ ಅದನ್ನೇ ಹೇಳಬೇಕು, ಅದನ್ನು ಬಿಟ್ಟು ಹೇಳಬಾರ್ದು. ಅದು ಒಂದು ಸಪೋರ್ಟ್ ಇದ್ದಂಗೆ, ಅದು ಒಂದು ಸಾಕ್ಷಿ ಇದ್ದಂಗೆ. ಅದಕ್ಕಾಗಿ ನಾವು ಶಾಸ್ತ್ರ ಗ್ರಂಥದಲ್ಲಿ ಏನಿದೆ ಎಂಬುದನ್ನು ನಾವು ಓದಿ ನಿಮಗೆ ತಿಳಿಸಿ ಹೇಳ್ತೇವೆ. ಯಾಕಂದ್ರೆ ಇದೇನು ಜ್ಞಾನ ಎಲ್ಲ ಬಂದಿದೆಯಲ್ಲ, ಋಷಿಮುನಿಗಳು ಕೊಟ್ಟಂತ ಶಾಸ್ತ್ರ ಗ್ರಂಥಗಳ ಆಧಾರದ ಮೇಲೆ ಆಗಿರುತ್ತೆ. ನಾವು ಸ್ವಂತ ಏನು ಮಾಡುವಂಥದ್ದು ಏನಿದೆ, ಅನುಭವ ಹೇಳಬಹುದು, ನಮ್ಮ ಸಾಧನೆ ಅನುಭವ ಹೇಳಬಹುದು ಹೊರತು ಆದ್ರೆ ವಾಸ್ತವಿಕ ಸತ್ಯ ಶಾಸ್ತ್ರ ಗ್ರಂಥಗಳಲ್ಲಿ ಇರುವುದೇ ಆಗಿರುತ್ತೆ. ಸಾಧನೆಯ ವಿಧಾನ ಬೇರೆ ಬೇರೆ ಆಗಿರ್ಬೋದು, ಅನುಭವಗಳು ಬೇರೆ ಬೇರೆ ಆಗಿರ್ಬೋದು, ಬಟ್ ಸಮಾಧಿ ಈ ಅನುಭವ ಎಲ್ಲರೂ ಕೊನೆಗೆ ಅಲ್ಲಿಗೆ ಸೇರ್ತಾರೆ. ಹೇಳೋದು ಬೇರೆ ಬೇರೆ ಆದ್ರೂ ಕೂಡ ಕೊನೆಗೆ ಎಲ್ಲರೂ ಹೋಗಿ ಅಲ್ಲಿಗೆ ಸೇರ್ತಾರೆ. ಇದನ್ನ ಸಾಧಕರು ಮತ್ತೆ ಮುಮುಕ್ಷುಗಳು ಇದನ್ನ ತಿಳ್ಕೊಳಕ್ ಪ್ರಯತ್ನ ಮಾಡಬೇಕು. ನಾವು ಕುಂಡಲಿನಿ ರಾಜಯೋಗ ದೀಕ್ಷೆಯನ್ನು ಕೊಡ್ತಾ ಇದ್ವಿ. ಕೇವಲ ಆರು ತಿಂಗಳಲ್ಲಿ ಕುಂಡಲಿನಿ ಜಾಗೃತಿ ಇರುತ್ತೆ, ಒಂದು ವರ್ಷದ ಕೋರ್ಸ್ ಆಗಿರುತ್ತೆ. ಅದರಲ್ಲಿ ಬ್ರಹ್ಮಜ್ಞಾನ ಅಡಗಿರುತ್ತೆ, ಅದರಲ್ಲಿ ಶಾಸ್ತ್ರಗಳ ಪಾರಾಯಣ ಇರುತ್ತೆ, ಆಮೇಲೆ ಗಾಯತ್ರಿ ಮಂತ್ರ ಕೊಟ್ಟಿರ್ತೀವಿ, ಆಮೇಲೆ ಧ್ಯಾನ ಹೇಳ್ತೀವಿ. ಇದರಲ್ಲಿ ಧ್ಯಾನ ಇರುತ್ತೆ, ಪ್ರಾಣಾಯಾಮ ಇರುತ್ತೆ, ಗಾಯತ್ರಿ ಜಪ ಇರುತ್ತೆ, ಪಾರಾಯಣ ಇರುತ್ತೆ. ಇದೆಲ್ಲ ಸೇರಿಸಿ ಕುಂಡಲಿನಿ ರಾಜಯೋಗ ಆಗಿರುತ್ತೆ. ಇದು ಆರು ತಿಂಗಳಲ್ಲಿ ಹದಿನೆಂಟರಿಂದ ನಲವತ್ತೈದು ವಯಸ್ಸಿನ ಒಳಗಿರುವಂಥ ಸ್ತ್ರೀ ಮತ್ತು ಪುರುಷರು ಇದನ್ನ ಕಲಿಬೋದಾಗಿರುತ್ತೆ. ನಮ್ಮ ವಿಳಾಸ ಬಂದು ನೆಲಮಂಗಲ, ಹಾಸನ್ ಟೋಲ್ಗೇಟ್ ಹತ್ರ ಮಂಚೇನಹಳ್ಳಿ ಅಂತ ಗ್ರಾಮ. ಈ ನಮ್ಮದು ಗುರುಕುಲ ಪ್ರಾರಂಭ ಆಗ್ತಾ ಇರುವುದು ಮಂಚೇನಹಳ್ಳಿ ಅಂತ. ತಾವು ನಮ್ಮ ಪರ್ಮಿಷನ್ ತಗೊಂಡ್ಬಿಟ್ಟು ನಮ್ಮನ್ನು ಕೇಳಿಬಿಟ್ಟು ನೀವು ನೇರವಾಗಿ ನಮ್ಮನ್ನು ಬಂದು ಭೇಟಿ ಆಗ್ಬೋದು, ದೀಕ್ಷೆ ಕೂಡ ತೆಗೆದುಕೊಂಡು ಹೋಗ್ಬೋದು, ಸಾಧನೆಯಲ್ಲಿ ಕೂಡ ನಿರತರಾಗ್ಬೋದು. ಆದರೆ ಇಲ್ಲಿ ಬಂದಿರೋದಕ್ಕೆ ಇನ್ನೂ ಆಗಿಲ್ಲ, ಪರಿಪೂರ್ಣ ಆಗಿಲ್ಲ ಗುರುಕುಲ, ಹತ್ರ ಹತ್ರ ಬಂದಿದ್ದೀವಿ. ಆಮೇಲೆ ಮುಂದೆ ನೋಡುವಂತೆ ಸಾಧಕರು ಆಸಕ್ತಿ ಇರೋರು ಬರಬೇಕು. ನಾವು ನಿಗದಿಪಡಿಸಿದಂತಹ ಗುರು ಕಾಣಿಕೆಯನ್ನು ಕೊಡಬೇಕು. ಯಾಕೆಂದರೆ ಅದೆಲ್ಲ ನಮಗಲ್ಲ, ಆ ಬಿಲ್ಡಿಂಗಿಗೋಸ್ಕರ, ಗುರುಕುಲಕ್ಕೋಸ್ಕರ ಇರುತ್ತೆ. ನೀವು ಬೇಕಾದ್ರೆ ಗುರುಕುಲ ನೋಡಿಕೊಳ್ಳಿ, ಸಾಕ್ಷಿ ನೋಡಿಕೊಳ್ಳಿ, ನೋಡಿಕೊಂಡು ನೀವು ನೀವು ಗುರು ಇದನ್ನ ಗುರು ಕಾಣಿಕೆ ಕೊಟ್ಟುಕೊಳ್ಳಿ. ಅದನ್ನು ಬೇಡ ಅನ್ನೋದಿಲ್ಲ. ನಾವು ಎಲ್ಲಿ ವಿನಿಯೋಗ ಮಾಡ್ತಾ ಇದ್ದೀವಿ ಅಂತ ನೀವೇ ಕಣ್ಣಾರೆ ನೋಡಿ. ತದನಂತರ ನೀವು ಗುರು ಕಾಣಿಕೆಯನ್ನು ನೀಡಿಬಿಟ್ಟು ದೀಕ್ಷೆ ತೆಗೆದುಕೊಂಡು ಮನೆಯಲ್ಲಿ ಹೋಗಿ ಸಾಧನೆ ಮಾಡಬೇಕು. ತದನಂತರ ನಿಮ್ಮನ್ನು ವಾಟ್ಸಪ್ ಗ್ರೂಪಲ್ಲಿ ಜಾಯಿನ್ ಮಾಡ್ಕೊಂತೀವಿ. ಗ್ರೂಪಲ್ಲಿ ಜಾಯಿನ್ ಮಾಡಿ ನಿಮಗೆ ಒಂದನೇ ಲೆವೆಲು, ಎರಡನೇ ಲೆವೆಲು, ಮೂರನೇ ಲೆವೆಲು, ನಾಲ್ಕನೇ ಲೆವೆಲು, ಐದನೇ ಲೆವೆಲು ಪ್ರತಿಯೊಂದು ಹಂತಕ್ಕೂ ಕೂಡ ನಿಮಗೆ ಮಾರ್ಗದರ್ಶನ ಕೊಟ್ಕೊಂತ ಹೋಗ್ತೀವಿ. ಕೊನೆಗೆ ಐದನೇ ಹಂತಕ್ಕೆ ನಿಮ್ಮ ಕುಂಡಲಿನಿ ಆಕ್ಟಿವೇಶನ್ ಆಗುತ್ತೆ. ತದನಂತರ ಶಾಸ್ತ್ರ ಅಧ್ಯಯನ ಇರುತ್ತೆ, ಧ್ಯಾನ ಇರುತ್ತೆ, ಪುರಾಣ ಇವುಗಳೆಲ್ಲ ಅಧ್ಯಯನ ಆಗಬೇಕು. ತದನಂತರ ನೀವು ಇನ್ನೂ ಹೆಚ್ಚಿನ ಜ್ಞಾನವನ್ನು ಪಡ್ಕೊತ ಹೋಗ್ಬೋದು. ನಾವು ಬುನಾದಿಯನ್ನು ಹಾಕಿಕೊಡ್ತೀವಿ. ಇಲ್ಲಿ ಸ್ವಂತ ಬುದ್ಧಿ ಉಪಯೋಗ ಮಾಡುವಾಗಿಲ್ಲ. ನಾವು ಎಷ್ಟನ್ನು ಹೇಳ್ತೀವಿ ಅಷ್ಟನ್ನು ಮಾತ್ರ ನೀವು ಹೇಳಿದಷ್ಟೇ ಮಾಡಬೇಕಾಗುತ್ತೆ ಅಂತ ಹೇಳ್ತಾ ಇವತ್ತಿಗೆ ನಮ್ಮ ಈ ವಿಡಿಯೋ ಮುಗಿಸ್ತಾ ಇದ್ವಿ.